ಹನ್ನೊಂದು ತಿಂಗಳ ಅವಧಿಯಲ್ಲಿ ವಿಜ್ಞಾನ ಭವನ ಗುಣಮಟ್ಟದಲ್ಲಿ ನಡೆಯಬೇಕು. ಮಕ್ಕಳಿಗೆ ವಿಜ್ಞಾನದ ಜ್ಞಾನ ಹಂಚಲು ಇದು ನೆರವಾಗಲಿ ಎಂದು ಶಿರಸಿಯಲ್ಲಿ ಶಾಸಕ ಭೀಮಣ್ಣ ನಾಯ್ಕ ಹೇಳಿದರು.
ತಾಲೂಕಿನ ಇಸಳೂರಿನಲ್ಲಿ ಜಿಲ್ಲಾ ಪಂಚಾಯತ್ ಹಾಗೂ ವಿಜ್ಞಾನ ತಂತ್ರಜ್ಞಾನ ಇಲಾಖೆ, ಲೋಕೋಪಯೋಗಿ ಇಲಾಖೆ ಹಮ್ಮಿಕೊಂಡ ವಿಜ್ಞಾನ ಭವನ ನಿರ್ಮಾಣದ ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡಿದರು. ವಿಜ್ಞಾನ ಭವನಕ್ಕೆ ಏಳು ಪಾಯಿಂಟ್ ಇಪ್ಪತ್ತೈದು ಕೋಟಿ ರೂಪಾಯಿಗಳನ್ನು ಸರ್ಕಾರ ನಿಗದಿ ಮಾಡಿದೆ. ಪ್ರಥಮ ಹಂತದ ಕಾಮಗಾರಿಗೆ ಮೂರು ಪಾಯಿಂಟ್ ಐವತ್ತೆರಡು ಲಕ್ಷ ರೂಪಾಯಿ ಮೊತ್ತದಲ್ಲಿ ಕಾಮಗಾರಿ ಆಗಲಿದೆ. ಖಗೋಳಶಾಸ್ತ್ರ ವೀಕ್ಷಣೆಗೆ ಸಹಿತ ಅವಕಾಶ ಇರಲಿದೆ. ಕಟ್ಟಡ ಆರಂಭದ ಬಳಿಕ ವಿಜ್ಞಾನ ತಂತ್ರಜ್ಞಾನ ಇಲಾಖೆ ತಂತ್ರಜ್ಞಾನ ಕಳಿಸಲಿದೆ ಎಂದ ಅವರು, ಸಮಯದಲ್ಲಿ ಕಾಮಗಾರಿಯಾಗಬೇಕು. ವಿಜ್ಞಾನ ಭವನ ನಿರ್ಮಾಣಗೊಂಡು ಮಕ್ಕಳಿಗೆ ಇದು ಜ್ಞಾನ ಹಂಚುವ ಕಾರ್ಯವಾಗಲಿ ಎಂದು ಹೇಳಿದರು. ಡಿಡಿಪಿಐ ಬಸವರಾಜ್ ಪಾರಿ ಮಾತನಾಡಿ, ಶಿರಸಿಯ ಶೈಕ್ಷಣಿಕ ಜಿಲ್ಲೆಗೆ ಇದು ಅನುಕೂಲವಾಗಲಿದೆ. ಮಕ್ಕಳ ಜ್ಞಾನ ಹಂಚಲು ಇದು ಕೇಂದ್ರವಾಗಲಿ ಎಂದು ಹೇಳಿದರು.
ಇಂದಿನ ವಿಜ್ಞಾನ ಭವನದ ಗುದ್ಲಿ ಪೂಜೆಯ ಕಾಮಗಾರಿಯ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಪಂಚಾಯತಿನ ಅಧ್ಯಕ್ಷರು, ಎಲ್ಲ ಸದಸ್ಯರು, ನಮ್ಮ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡರು ಮತ್ತು ಈ ಭಾಗದ ಮುಖಂಡರು ಎಲ್ಲರೂ ಸೇರಿ ನಮ್ಮ ಡಿ ಡಿ ಪಿಗಳು ಮತ್ತು ಪಿ ಡಬ್ಲ್ಯೂ ಇಂಜಿನಿಯರ್ಸ್, ಕಾಂಟ್ರಾಕ್ಟರ್ಸ್ ಎಲ್ಲರೂ ಸೇರಿ ನಾವು ಒಳ್ಳೆ ಮುಹೂರ್ತದಲ್ಲಿ ಗುದ್ಲಿ ಪೂಜೆಯನ್ನು ಮಾಡಿದ್ವಿ. ನಾವು ಈಗಾಗಲೇ ಅವ್ರ ಹತ್ರನೂ ಕೂಡ ನಾನು ಹೇಳಿದ್ದೀನಿ. ನಾನು ಹನ್ನೊಂದು ತಿಂಗಳದ ಅವಧಿ ಇರುವಂತಹದ್ದು, ಹನ್ನೊಂದು ತಿಂಗಳಲ್ಲಿ ಒಳ್ಳೆಯ ಗುಣಮಟ್ಟದ ಕಾಮಗಾರಿಯನ್ನು ಮಾಡಿ ಇದನ್ನು ಬಿಟ್ಕೊಡ್ಬೇಕು ಅನ್ನೋಂಥದ್ದು ಸರ್ಕಾರದ ಆದೇಶ. ಆದಷ್ಟು ಬೇಗ ಗುತ್ತಿಗೆದಾರರು ಕೂಡ ಉತ್ತಮವಾದಂಥ ಕೆಲಸವನ್ನು ಮಾಡಬೇಕಾಗತ್ತೆ. ಇಂಜಿನಿಯರ್ಸು ಅದರ ಒಳ್ಳೆಯ ಗುಣಮಟ್ಟವನ್ನು ತಾವು ಕೂಡ ನೋಡಬೇಕಾಗತ್ತೆ ಅನ್ನೋದು ಮಾತನ್ನು ಹೇಳಕ್ಕೆ ಬಯಸ್ತೀನಿ ನಾನು. ಇದು ಒಟ್ಟಿನಲ್ಲಿ ಏಳು ಏಳು ಕೋಟಿ ಏಳು ಕೋಟಿ ಇಪ್ಪತ್ತು ಲಕ್ಷದ ಟೋಟಲ್ ಪ್ರಾಜೆಕ್ಟ್ ಇದು. ಅದರಲ್ಲಿ ಕಾಮಗಾರಿ ಮೂರು ಕೋಟಿ ಐವತ್ತು ಲಕ್ಷದ್ದು.
ಈ ವೇಳೆ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಉಷಾ ಶೆಟ್ಟರ್, ಉಪಾಧ್ಯಕ್ಷೆ ಉಷಾ ಶೆಟ್ಟಿ, ಸದಸ್ಯ ನವೀನ್ ಶೆಟ್ಟಿ, ಪಿವಿ ಹೆಗಡೆ, ಘಟಕಾಧ್ಯಕ್ಷ ಸಿದ್ದು, ದುಷ್ಯಂತ್ ಗೌಡ ಕೊಲ್ಲೂರಿ, ಲೋಕೋಪಯೋಗಿ ಇಲಾಖೆ ಹನುಮಂತ, ಅರುಣ್ ಗೌಡ ಉಪಸ್ಥಿತರಿದ್ದರು. Nudisiri news desk, Sirsi.